kumbhamela ಹೊರಡುವ ತಯಾರಿಯಲ್ಲಿ ಮಗ.
ಅಪ್ಪೋ ಅಪ್ಪ.
ಏನ್ಲ ಮಗ, ಇಷ್ಟೊಂದು ಅರ್ಜೆಂಟು?
ಅಪ್ಪ, ಮತ್ತೆ ಮತ್ತೆ ನಂಗೊಂದು ನಾಲ್ಕು ಜೊತೆ ಬಟ್ಟೆ, ಆಮೇಲೆ ಹ್ಮ್ ಒಂದು ಎರಡು ಮೂರು ಐದು ಎಂಟು, ಆ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು.
ಶಬಾಷ್.
ಆಮೇಲೆ ಅಮ್ಮಂಗೆ ಹೇಳಿ, ಆ ಆಮೇಲೆ ಚಕ್ಲಿ, ಓಡ್ಬಳೆ, ನಿಪ್ಪಟ್ಟು, ಆ ರವೆ ಉಂಡೆ ಎಲ್ಲ ಬೇಕು ಕಣಪ್ಪ.
ಯಾಕೋ ಅಷ್ಟೊಂದು?
ಹ್ಮ್, ಅಪ್ಪ ಹ್ಮ್, ತಡಿ. ಆಮೇಲೆ ಹ್ಮ್, ದಾರಿಲಿ ಪಿಕ್ಚರ್ ನೋಡ್ಕೊಂಡು ಹೋಗೋಕ್ಕೆ ಒಂದು ಒಳ್ಳೆ ಮೊಬೈಲು, ಒಂದೊಳ್ಳೆ ಕಂಪ್ನಿದು ಬ್ಲೂಟೂ ಬ್ಲೂಟೂತು ಏರ್ಬಡ್ಸು. ಆಮೇಲೆ ಅಪ್ಪ, ಏರ್ಬಡ್ಸ್ ಹೆಂಗಿರ್ಬೇಕು ಗೊತ್ತಾ?
ಹೆಂಗಿರ್ಬೇಕು?
ಹಂಗೆ ಕಿವಿಗೆ ಹಾಕೊಂಡ್ರೆ ಡಕ್ಕು ಡಕ್ಕು ಅಂತ ಗುದ್ಬೇಕು.
ಯಾರಿಗ್ ಗುದ್ಬೇಕು? ಪಕ್ಕದಲ್ಲಿರೋರ್ಗ?
ಏ, ನಿಂಗೆ ಅರ್ಥನೇ ಆಗಲ್ಲ. ಸೌಂಡು ಅಷ್ಟು ಕ್ವಾಲಿಟಿ ಇರ್ಬೇಕು.
ಲೋ ಕಂದ, ಕ್ವಾಲಿಟಿನೂ ಅಲ್ಲ, ಕ್ವಾರಂಟೈನು ಅಲ್ಲ, ಅದು ಕ್ಲಾರಿಟಿ.
ಹ್ಮ್ ಅದೇ ಅದೇ ಇರ್ಬೇಕು.
ಓ, ಹಂಗಂದ್ರೇನು ಅಂತ ನಿಂಗೆ ಗೊತ್ತೇ ಇಲ್ಲ.
ಏ, ಅದೇ ಕಣಪ್ಪ, ಹ್ಮ್ ಕ್ವಾಲಿಟಿ ಅಂದ್ರೆ ಹಾಡಿದ್ರೆ ಕಿವಿ ಒಳಗೆ ಹಾಡ್ದಂಗ ಆಗ್ಬೇಕು, ಬಾರ್ಸಿದ್ರೆ ಕಿವಿ ಒಳಗೆ ಬಾರಿಸ್ದಂಗ ಆಗ್ಬೇಕು,
ಜಾಡ್ಸಿದ್ರೆ?
ಹ್ಮ್ ಕಿವಿ ಒಳಗೆ ಜಾಡಿಸ್ದಂಗ ಆಗ್ಬೇಕು. ಹ್ಮ್, ಬೇಡ, ಜಾಡ್ಸದ್ ಬೇಡ.
ಕ್ಲಾರಿಟಿ ಹೆಡ್ಫೋನ್ ತಗೊಂಡು ಎಲ್ಲಿಗೆ ಹೋಗ್ತೀಯಪ್ಪ?
ಪೋ, ಒಳ್ಳೆ ಬಟ್ಟೆ ಹಾಕೊಂಡು, ಒಂದು ತಂಪು ಕನ್ನಡಕ ಹಾಕೊಂಡು, ಶೂ ಹಾಕೊಂಡು.
ಶವ ಹಾಕೊಂಡು? ಯಾವ Shiva ಹಾಕೊಂಡು?
ಏ, Shiva ಅಲ್ಲ ಕಣಪ್ಪ, ಶೂ. ಹ್ಮ್ ಹ್ಮ್ ಗುಡ್ಸು.
ಏನ್ ಗುಡ್ಸೋದು?
ಏ, ಶಿವು ಕಣಪ್ಪ, ಏ, ಶಿವು ಗುಡ್ಸು ಕಾಲಿಗೆ ಕಣಪ್ಪ.
ಓಹೋಹೋ, ಶೂ ಬೂಡ್ಸು ಹಾಕೊಂಡು.
ಹ್ಮ್ ರೈಲಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡು.
ರೈಲ್ ಟಿಕೆಟ್ ಬುಕ್ ಮಾಡ್ಕೊಂಡು ನುಂಗ್ತೀಯಾ?
ಏ, ಬಣ್ಣ ಗುಕ್ಕಲ್ಲ, ರೈಲಲ್ಲಿ ಮನೆ ಕಂಡೋಗೋ ಗುಕ್ಕು.
ಓಹೋ, ಬುಕ್ ಮಾಡ್ಕೊಂಡು ಆಮೇಲೆ?
ಹಂಗೆ ರೈಲಲ್ಲಿ ಮನಿಕೊಂಡು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಅಂತ ಹೋಗ್ತಾ ಇದ್ರೆ.
ಅದೇ ಎಲ್ಲಿಗೆ ಹೋಗ್ತೀಯೋ?
ಇಷ್ಟೆಲ್ಲ ಹೇಳಿದ್ರು ಗೊತ್ತಾಗ್ಲಿಲ್ವೋ? ಪ್ರಣಯರಾಜ್ ಕುಂಭಮೇಳಕ್ಕೆ, ಏ ಶಿವನ್ ನೋಡ್ಕೊಂಡ್ ಬರಕ್ಕೆ, ಆ ನಾಗ ಸಾಧು ಕೋಕಿಲ ಎಲ್ಲರನ್ನೂ ನೋಡ್ಕೊಂಡ್ ಬರಕ್ಕೆ.
ಓಹೋ, prayagraj kumbhamela ಕ್ಕೆ. ಲೋ, ಅದು ನಾಗ ಸಾಧು ಕೋಕಿಲ ಅಲ್ಲ ಕಣೋ, ನಾಗ ಸಾಧುಗಳು.
ಹ್ಮ್ ನೋಡಿ, ಗಂಗವ್ವ ನದಿಲ್ ಮೂರ್ ಸತಿ ಮುಳುಗಿ ಬಂದ್ರೆ ಒಳ್ಳೇದಾಗುತ್ತಂತೆ, ಅದಕ್ಕೆ ಹೋಗ್ ಬರ್ತೀನಿ.
ಲೋ ಬೇಡ ಕಣ, ಅಲ್ಲಿ ಜನ ಜಾಸ್ತಿ ಆಗ್ಯವ್ರಂತೆ, ಕೋಟ್ಯಾಂತರ ಜನ ಸೇರೈತಂತೆ. ತ್ಯಾಪಟ್ಟಿ ಜನ ಹೋದ್ರೆ ಸೀದಾ ಶಿವನ್ ಪಾದಕ್ಕೆ ಹೋಗೋದು, ಅಲ್ಲಿಗೆ ಬೇಡ. ಗಂಗವ್ವ, ನಾನ್ ನಿನ್ ಮಗ ಅಂತ ಹೇಳಿ ಶಿವಪ್ಪ ನೆನೆಸ್ಕೊಂಡು ಇಲ್ಲೇ ನೀರ್ನ ಮ್ಯಾಕ್ ಹಾಕೊಂಡು ಆಮೇಲೆ ಕಣ್ಣು ಮುಚ್ಕೊಂಡು ಶಿವಪ್ಪ ಕಾಪಾಡಪ್ಪ ಅಂತ ಧ್ಯಾನ ಮಾಡು. ಶಿವಪ್ಪ ಇಲ್ಲೇ ನಿನ್ನನ್ನು ಕಾಪಾಡ್ತಾನೆ.
ಅಪ್ಪ, ಕೋಟಿ ಅಂದ್ರೆ ಎಷ್ಟು ಜನ?
ಕೋಟಿ ಅಂದ್ರೆ ಒಂದು ಲಕ್ಷನ ನೂರು ಸರಿ ಹಾಕಿದ್ರೆ ಕೋಟಿ ಆಯ್ತದೆ.
ಒಂದ್ ಲಕ್ಷ, ಎರಡು ಲಕ್ಷ, ಹತ್ತು ಲಕ್ಷ, ಮೂರು ಲಕ್ಷ, ಓ ಕೋಟಿ, ಅಷ್ಟೊಂದು ಕೋಟಿ ಅಪ್ಪ, ಅಷ್ಟೊಂದು ಜನ ನಾನಂತ ಹೋಗಲ್ಲಪ್ಪ.
ಈಗ ಬುದ್ಧಿವಂತ ಆದೆ. ಎಲ್ಲಿ ಹೇಳು, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
ಅಲ್ಲಿಗ್ಯಾಕೆ ಹೋಗಬೇಕು, ಇಲ್ಲೇ ಇರುವ ಭಗವಂತ. ಅಲ್ಲಿಗ್ಯಾಕೆ ಹೋಗಬೇಕು, ಇಲ್ಲೇ ಇರುವ ಭಗವಂತ. ಮುಕ್ತಿ ಮಾರ್ಗ ಹುಡುಕುತ್ತಾ ನೊಂದ ಜನರ ತುಳಿಯುತ್ತಾ, ಮುಕ್ತಿ ಮಾರ್ಗ ಹುಡುಕುತ್ತಾ ನೊಂದ ಜನರ ತುಳಿಯುತ್ತಾ, ನಡೆದರೆ ನೀನಲ್ಲಿಗೆ ಏನು ಸುಖ, ನಡೆದರೆ ನೀನಲ್ಲಿಗೆ ಏನು ಸುಖ. ಅಲ್ಲಿಗ್ಯಾಕೆ ಹೋಗಬೇಕು, ಇಲ್ಲೇ ಇರುವ ಭಗವಂತ.